ಸಣ್ಣ ಪಟ್ಟಣವೊಂದರ ಬ್ಯಾಂಕಿನಲ್ಲಿ ವಿಶ್ವ ಕೆಲಸ ಮಾಡುತ್ತಿದ್ದ. ಅವನೊಬ್ಬ ಸೌಮ್ಯ ಸ್ವಭಾವದ, ಮುಗ್ಧ ಮನಸ್ಸಿನ ಯುವಕ. ಅವನ ನಿಘಂಟಿನಲ್ಲಿ ಇಲ್ಲ ಎಂಬ ಪದವೇ ಇರಲಿಲ್ಲವೇನೋ. ಯಾರೇ ಬಂದು ಸಹಾಯ ಕೇಳಿದರೂ, ಎಷ್ಟೇ ಕಷ್ಟವಾದರೂ ಮುಖ ಅತ್ತಿತ್ತ ತಿರುಗಿಸಿ ಆಗಲ್ಲ ಎಂದು ಹೇಳಲು ಅವನಿಗೆ ಮನಸ್ಸು ಬರುತ್ತಿರಲಿಲ್ಲ. ಇದೇ ಅವನ ದೊಡ್ಡ ಸಮಸ್ಯೆ, ಮುಜುಗರ. ಬ್ಯಾಂಕಿನಲ್ಲಿ ಅವನ ಸಹೋದ್ಯೋಗಿ ಸುಧಾಕರ್ ಇದ್ದ. ಸುಧಾಕರ್ ಮಾತಿನಲ್ಲಿ ನಿಪುಣ, ಕೆಲಸದಲ್ಲಿ ಜಾಣ. ಆದರೆ ಅವನ ಜಾಣ್ಮೆ ಹೆಚ್ಚಾಗಿ ತನ್ನ ಸ್ವಾರ್ಥಕ್ಕೆ ಸೀಮಿತವಾಗಿತ್ತು. ವಿಶ್ವನ ಈ ಮುಜುಗರದ ಸ್ವಭಾವವನ್ನು ಅವನು ಚೆನ್ನಾಗಿ ಅರಿತಿದ್ದ. ಒಂದು ದಿನ ಒಬ್ಬ ಗ್ರಾಹಕರು ಬಂದು ವಿಶ್ವನ ಬಳಿ ಕೂಗಾಡುತ್ತಿದ್ದರು. "ಏನ್ರಿ ಇದು? ನನ್ ಪಾಸ್ಬುಕ್ನಲ್ಲಿ ಎಂಟ್ರಿ ಸರಿಯಿಲ್ಲ. ನೀವು ಸರಿಯಾಗಿ ಕೆಲಸ ಮಾಡೋಲ್ವಾ?" ವಿಶ್ವನಿಗೆ ಏನು ಹೇಳಬೇಕೆಂದು ತೋಚದೆ ತಡಬಡಾಯಿಸುತ್ತಿದ್ದ. "ಸರ್, ಸ್ವಲ್ಪ ತಡೆಯಿರಿ, ಚೆಕ್ ಮಾಡ್ತೀನಿ." ಅಷ್ಟರಲ್ಲಿ ಸುಧಾಕರ್ ಅಲ್ಲಿಗೆ ಬಂದ. "ಏನಾಯ್ತು ವಿಶ್ವ? ಯಾಕೆ ಸಾರ್ ಕೋಪ ಮಾಡ್ಕೊಂಡಿದ್ದಾರೆ?" ಎಂದು ಕೇಳಿ ಗ್ರಾಹಕರನ್ನು ಪಕ್ಕಕ್ಕೆ ಕರೆದು, "ಬನ್ನಿ ಸಾರ್, ನಾನೇ ಸರಿ ಮಾಡಿಕೊಡುತ್ತೀನಿ. ಇವನು ಹೊಸಬ, ಸ್ವಲ್ಪ ನಿಧಾನ" ಎಂದು ಸಮಾಧಾನ ಮಾಡಿ ಕಳುಹಿಸಿದ. ನಂತರ ವಿಶ್ವನ ಬಳಿ ಬಂದು, "ನೋಡೋ ವಿಶ್ವ, ಹೀಗೆಲ್ಲ ಹೆದರಿಕೊಂಡ್ರೆ ಆಗಲ್ಲ, ಸ್ವಲ್ಪ ಧೈರ್ಯವಾಗಿರಬೇಕು" ಎಂದು ಉಪದೇಶ ಹೇಳಿ ತನ್ನ ದೊಡ್ಡಸ್ತಿಕೆಯನ್ನು ಮೆರೆದ. ವಿಶ್ವನಿಗೆ ತನ್ನ ಅಸಹಾಯಕತೆಯ ಬಗ್ಗೆ ಬೇಸರವಾಯಿತು. ಆದರೆ ಏನು ಮಾಡುವುದು? ಅವನ ಸ್ವಭಾವವೇ ಹಾಗಿತ್ತು. ಪಟ್ಟಣದಿಂದ ಸ್ವಲ್ಪ ದೂರದಲ್ಲಿದ್ದ ಸೋಮಾಪುರ ಎಂಬ ಹಳ್ಳಿಯಲ್ಲಿ ವಿಶ್ವನ ತಂದೆ ತಾಯಿ ರಂಗಣ್ಣ ಮತ್ತು ಕಮಲಮ್ಮ ವಾಸವಾಗಿದ್ದರು. ಅವರಿಗೆ ಮಗನದ್ದೇ ಚಿಂತೆ. ಒಂದು ಸಂಜೆ ಕಮಲಮ್ಮ ವಿಶ್ವನಿಗೆ ಫೋನ್ ಮಾಡಿದರು. "ಮಗ ವಿಶ್ವ, ಹೇಗಿದೀಯಾ? ಊಟ ಆಯ್ತಾ?" "ಆಯ್ತು ಅಮ್ಮ, ನೀವಿಬ್ರು ಹೇಗಿದ್ದೀರಾ?" "ನಾವೇನೋ ಆರಾಮಾಗಿದ್ದೀವಿ. ನಿನ್ನ ವಿಷಯವೇ ನಮಗೆ ಚಿಂತೆ. ಇನ್ ಎಷ್ಟು ದಿನ ಅಂತ ಹೀಗೆ ಒಬ್ಬನೇ ಇರ್ತೀಯಾ? ಒಂದು ಮದುವೆ ಮಾಡ್ಕೊ. ನಿನಗೊಬ್ಬಳು ಜೊತೆಗಿದ್ರೆ ನಮಗೂ ನಿರಾಳ" ಎಂದರು ಕಮಲಮ್ಮ. ರಂಗಣ್ಣ ಫೋನ್ ತೆಗೆದುಕೊಂಡು, "ಹೌದಪ್ಪ, ನಿನ್ನಮ್ಮ ಹೇಳೋದು ನಿಜ. ನಿನಗಂತ ಒಂದು ಒಳ್ಳೆ ಹುಡುಗಿಯನ್ನು ನೋಡಿದ್ದೇವೆ. ಹೆಸರು ವಿಮಲಾ ಅಂತ. ಹುಡುಗಿ ಚಟುವಟಿಕೆಯ ಚಿಲುಮೆ, ನೋಡೋಕೂ ಸುಂದರವಾಗಿದ್ದಾಳೆ. ಒಮ್ಮೆ ಬಂದು ನೋಡಿ ಹೋಗು" ಎಂದರು. ವಿಶ್ವನಿಗೆ ನಾಚಿಕೆಯಾಯಿತು. "ಅಪ್ಪ, ಈಗ್ಲೇ ಯಾಕೆ ಅದೆಲ್ಲ?" ಎಂದು ನಾಚಿಕೊಳ್ಳುತ್ತಾ ಹೇಳಿದ. "ಮುಜುಗರ ಪಡಬೇಡ ಕಣೋ, ಇದು ನಿನ್ನ ಜೀವನದ ಪ್ರಶ್ನೆ. ಮುಂದಿನ ವಾರ ರಜೆ ಹಾಕಿ ಬಾ" ಎಂದು ರಂಗಣ್ಣ ಖಡಾಖಂಡಿತವಾಗಿ ಹೇಳಿದರು. ಮದುವೆ ನಿಶ್ಚಯವಾಯಿತು. ವಿಮಲಾ ಹೆಸರಿಗೆ ತಕ್ಕಂತೆ ನಿರ್ಮಲ ಮನಸ್ಸಿನವಳು. ಆದರೆ ಮಾತಿನಲ್ಲಿ ಚಾಣಾಕ್ಷಿ ಮತ್ತು ವ್ಯವಹಾರದಲ್ಲಿ ಬುದ್ಧಿವಂತೆ. ಅವಳು ವಿಶ್ವನ ಜೀವನಕ್ಕೆ ಕಾಲಿಟ್ಟಳು. ಬ್ಯಾಂಕಿನ ಸಮೀಪದಲ್ಲೇ ಒಂದು ಹೊಸ ಮನೆಗೆ ಅವರು ಸ್ಥಳಾಂತರಗೊಂಡರು. ಅವರ ಪಕ್ಕದ ಮನೆಯಲ್ಲೇ ಸುಧಾಕರ್ ಮತ್ತು ಅವನ ಹೆಂಡತಿ ಸುಧಾ ವಾಸವಾಗಿದ್ದರು. ಮೊದಲ ದಿನದಿಂದಲೇ ಅವರು ಸಹಾಯ ಮಾಡಲು ಶುರು ಮಾಡಿದರು. "ವಿಶ್ವ, ಪೀಠೋಪಕರಣಗಳನ್ನು ಒಳಗೆ ಇಡಲು ನಾನು ಬರ್ತೀನಿ" ಎಂದು ಸುಧಾಕರ್ ಮುಂದೆ ಬಂದ. "ವಿಮಲಾ, ನಿಮಗೆ ಅಡುಗೆ ಮನೆ ಸರಿಪಡಿಸಲು ಸಹಾಯ ಬೇಕಾದರೆ ಹೇಳಿ, ನಾನಿದ್ದೀನಿ" ಎಂದು ಸುಧಾ ಅವನ ಹೆಂಡತಿಯನ್ನು ಹಿಂಬಾಲಿಸಿದಳು. ವಿಶ್ವ ಮತ್ತು ವಿಮಲಾಗಿ ಅವರ ಸಹಾಯ ಖುಷಿ ಕೊಟ್ಟಿತು. "ನೋಡಿದ್ರಾ, ಎಷ್ಟು ಒಳ್ಳೆಯ ನೆರೆಹೊರೆಯವರು" ಎಂದಳು ವಿಮಲಾ. ವಿಶ್ವ ಹೌದೆಂಬಂತೆ ತಲೆಯಾಡಿಸಿದ. ಆದರೆ ಈ ಸಹಾಯ ನಿಧಾನವಾಗಿ ಹಸ್ತಕ್ಷೇಪಕ್ಕೆ ತಿರುಗಿತು. ಸುಧಾ ಪ್ರತಿದಿನ ಬೆಳಿಗ್ಗೆ ಅವರ ಮನೆಗೆ ಬರುವುದು ರೂಢಿಯಾಗಿತ್ತು.
ಏನ್ರೇ ವಿಮಲಾ, ಇವತ್ತೇನ್ ಸ್ಪೆಷಲ್ಲು? ಓ, ಉಪ್ಪಿಟ್ಟಾ? ನಂಗೂ ಸ್ವಲ್ಪ ಹಾಕಿ, ಟೇಸ್ಟ್ ನೋಡ್ತೀನಿ ಎಂದು ಕೇಳಿ ತಾನೇ ಒಂದು ತಟ್ಟೆ ತೆಗೆದುಕೊಂಡು ಬಡಿಸಿಕೊಂಡು ತಿನ್ನುತ್ತಿದ್ದಳು. ಸುಧಾಕರ್ ವಿಶ್ವನ ಬೈಕನ್ನು ತನ್ನ ಸ್ವಂತ ಬೈಕಿನಂತೆ ಬಳಸಲಾರಂಭಿಸಿದ. ವಿಶ್ವ, ಒಂದ್ನಿಮಿಷ ಕೀ ಕೊಡು, ಪೇಟೆಗೋಗ್ ಬರ್ತೀನಿ ಎಂದು ಹೇಳಿ ತೆಗೆದುಕೊಂಡು ಹೋದರೆ ಗಂಟೆಗಟ್ಲೆ ಆದರೂ ವಾಪಸ್ ಬರುತ್ತಿರಲಿಲ್ಲ. ವಿಶ್ವನಿಗೆ ಕೇಳಲು ಸಂಕೋಚ. ವಿಮಲಾಗೆ ಇದೆಲ್ಲ ಇಷ್ಟವಾಗುತ್ತಿರಲಿಲ್ಲ. ಏನ್ರಿ ಇದು, ನಿಮ್ಮ ಬೈಕ್ ಅವರಿಗೆ ಯಾವಾಗ್ಲೂ ಬೇಕಾ? ಕೇಳೋಕೆ ನಿಮಗೇನು ಎಂದು ಗದರಿಸಿದಳು. ಅಯ್ಯೋ ಬಿಡು ವಿಮಲಾ, ಪಕ್ಕದ ಮನೆಯವರು, ಕೇಳಿದರೆ ಹೇಗೆ ಎಂದು ವಿಶ್ವ ತನ್ನ ಮುಜುಗರವನ್ನು ಪ್ರದರ್ಶಿಸಿದ. ಒಂದು ದಿನ ಸುಧಾಕರ್ ಸಣ್ಣ ಮುಖ ಮಾಡಿಕೊಂಡು ವಿಶ್ವನ ಬಳಿ ಬಂದ. ಏನಾಯ್ತು ಸುಧಾಕರ್? ಏನ್ ಹೇಳಿ ವಿಶ್ವ, ಮನೇಲಿ ತುಂಬಾ ಕಷ್ಟ. ನಮ್ಮಮ್ಮನಿಗೆ ಹುಷಾರಿಲ್ಲ, ಆಸ್ಪತ್ರೆಗೆ ಸೇರಿಸಬೇಕು, ಕೈಯಲ್ಲಿ ದುಡ್ಡಿಲ್ಲ. ಒಂದು 10,000 ರೂಪಾಯಿ ಇದ್ರೆ ಕೊಡ್ತೀಯಾ? ಮುಂದಿನ ತಿಂಗಳು ಸಂಬಳ ಬಂದ ತಕ್ಷಣ ವಾಪಸ್ ಕೊಡ್ತೀನಿ, ದಯವಿಟ್ಟು ಇಲ್ಲ ಅನ್ಬೇಡ ಎಂದು ಕಣ್ಣೀರು ಹಾಕುವಷ್ಟೇ ಬಾಕಿ. ವಿಶ್ವನ ಮನಸ್ಸು ಕರಗಿತು. ತನ್ನ ಮುಜುಗರದ ಸ್ವಭಾವದಿಂದಾಗಿ ನನ್ನ ಬಳಿ ಇಲ್ಲ ಎಂದು ಹೇಳಲು ಅವನಿಗೆ ಸಾಧ್ಯವಾಗಲಿಲ್ಲ. ಅವನು ವಿಮಲಾಗಿ ತಿಳಿಸದೆ ತನ್ನ ಉಳಿತಾಯದಿಂದ 10,000 ರೂಪಾಯಿ ತೆಗೆದು ಸುಧಾಕರನಿಗೆ ಕೊಟ್ಟ. ಕೆಲವು ದಿನಗಳ ನಂತರ ವಿಮಲಾಗಿ ಈ ವಿಷಯ ತಿಳಿಯಿತು. ಅವಳಿಗೆ ಸಿಟ್ಟು ನೆತ್ತಿಗೇರಿತು. ಹೀಗೆ ಎಲ್ಲರಿಗೂ ದುಡ್ಡು ಕೊಡ್ತಾ ಹೋದರೆ ಹೇಗೆ? ನಮ್ಮದೇನು ದುಡ್ಡಿನ ಮರ ಇದೆಯಾ? ಕೊಡುವ ಮುನ್ನ ನನ್ನತ್ರ ಒಂದು ಮಾತು ಕೇಳ್ಬೇಕಿತ್ತಾನೆ ಎಂದು. ಅವರು ಅಷ್ಟು ಕಷ್ಟದಲ್ಲಿದ್ದರು ವಿಮಲಾ, ಇಲ್ಲ ಅನ್ನೋಕೆ ಮನಸ್ಸು ಬರಲಿಲ್ಲ. ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು ತಪ್ಪಲ್ಲ, ಆದ್ರೆ ಇವರದ್ದು ನಿಜವಾದ ಕಷ್ಟ ಅಂತ ನಿಮಗೆ ಅನಿಸುತ್ತೆ? ನೋಡೋಣ, ಮುಂದಿನ ತಿಂಗಳು ದುಡ್ಡು ವಾಪಸ್ ಬರುತ್ತಾ ಅಂತ ಎಂದು ಸವಾಲು ಹಾಕಿದಳು. ಒಂದು ತಿಂಗಳು ಕಳೆಯಿತು, 2 ತಿಂಗಳು ಕಳೆಯಿತು. ಸುಧಾಕರ್ ಹಣದ ವಿಷಯವನ್ನೇ ಎತ್ತಿಲಿಲ್ಲ. ಸುಧಾ ಮತ್ತು ಸುಧಾಕರ್ ಎಂದಿನಂತೆ ಅವರ ಮನೆಗೆ ಬಂದು ಹೋಗುತ್ತಿದ್ದರು, ಏನೂ ಆಗೇ ಇಲ್ಲವೆಂಬಂತೆ. ಒಂದು ದಿನ ವಿಮಲಾ ಸುಧಾ ಬಳಿ, ನಿಮ್ಮ ಮನೆಯವರ ಆರೋಗ್ಯ ಈಗ ಹೇಗಿದೆ ಎಂದು ಪರೋಕ್ಷವಾಗಿ ಕೇಳಿದಳು. ಯಾರ ಆರೋಗ್ಯ? ಅದೇ ನಿಮ್ಮ ಅತ್ತೆಯವರದ್ದು, ಆಸ್ಪತ್ರೆಗೆ ಸೇರಿಸಿದ್ರಿ ಅಲ್ವಾ? ಸುಧಾಳಿಗೆ ತಕ್ಷಣಕ್ಕೆ ಏನೂ ಹೊಳೆಯಲಿಲ್ಲ. ಓ, ಅವರಾ? ಆರಾಮಾಗಿದ್ದಾರೆ, ಊರಿಗೆ ವಾಪಸ್ ಹೋದರು ಎಂದು ತಡಬರಿಸುತ್ತಾ ಹೇಳಿ ಅಲ್ಲಿಂದ ಜಾರಿಕೊಂಡಳು. ವಿಮಲಾಗೆ ಅವರ ನಾಟಕ ಪೂರ್ಣವಾಗಿ ಅರ್ಥವಾಯಿತು. ಅವಳು ವಿಶ್ವನ ಬಳಿ, ನೋಡಿದ್ರ ನಿಮ್ಮ ಸ್ನೇಹಿತನ ಪ್ರಾಮಾಣಿಕತೆ? ಇನ್ನು ನೀವು ಕೇಳೋ ಹಾಗಿಲ್ಲ, ಅವರು ಕೊಡೋ ಹಾಗಿಲ್ಲ. ಇರಲಿ, ಇದಕ್ಕೆ ನಾನೇ ಒಂದು ದಾರಿ ಮಾಡುತ್ತೇನೆ ಎಂದು ನಿರ್ಧರಿಸಿದಳು. ಒಂದು ಸಂಜೆ ಸುಧಾ ಎಂದಿನಂತೆ ಅವರ ಮನೆಗೆ ಬಂದಳು. ಆಗ ವಿಮಲಾ ಮನೆಯಲ್ಲೆಲ್ಲ ಏನನ್ನೋ ಹುಡುಕುತ್ತಿರುವಂತೆ ಬಹಳ ಆತಂಕದಿಂದ ನಟಿಸಿದಳು. ಏನಾಯ್ತು ವಿಮಲಾ, ಯಾಕೆ ಹೀಗೆ ತಳಮಳದಲ್ಲಿದ್ದೀರಾ? ಏನಾದ್ರೂ ಕಳೆದು ಹೋಯ್ತಾ ಎಂದು ಸುಧಾ ಕೇಳಿದಳು. ಅಯ್ಯೋ ಸುಧಾ, ಏನ್ ಹೇಳಿ, ನಮ್ಮಮ್ಮ ನನಗೆ ಮದುವೆಯಲ್ಲಿ ಕೊಟ್ಟಿದ್ದ ಚಿನ್ನದ ಸರ ಕಾಣ್ತಿಲ್ಲ. ಇಲ್ಲೇ ಬೀರುವಿನಲ್ಲಿಟ್ಟಿದ್ದೆ. ಅದರ ಜೊತೆ ಒಂದು 10,000 ರೂಪಾಯಿ ದುಡ್ಡು ಕೂಡ ಇಟ್ಟಿದ್ದೆ, ಅದು ಕೂಡ ಇಲ್ಲ. ನನಗೆ ಯಾರ ಮೇಲೂ ಅನುಮಾನ ಇಲ್ಲ, ಆದರೆ ನಮ್ಮ ಮನೆಗೆ ಹೆಚ್ಚಾಗಿ ಬಂದು ಹೋಗುವವರು ನೀವು ಮತ್ತು ನಿಮ್ಮ ಮನೆಯವರು ಮಾತ್ರ. ಈಗ ವಿಶ್ವ ಪೊಲೀಸ್ಗೆ ದೂರು ಕೊಡೋಣ ಅಂತಿದ್ದಾರೆ. ಮನೆಗೆ ಬಂದು ಹೋದವರನ್ನೆಲ್ಲ ವಿಚಾರಣೆ ಮಾಡ್ತಾರಂತೆ. ನನಗೆ ಏನು ಮಾಡುವುದು ಅಂತಾನೆ ತಿಳಿಯುತ್ತಿಲ್ಲ. ಸುಮ್ಮನೆ ನಿಮಗೂ ಯಾಕೆ ತೊಂದರೆ ಎಂದು ಅಳುತ್ತಾ ಹೇಳಿದಳು. ಈ ಮಾತು ಕೇಳಿ ಸುಧಾಳ ಎದೆ ಧಸ್ಸಕ್ಕೆಂದಿತು. ಚಿನ್ನದ ಸರ ವಿಷಯ ನಿಜವೋ ಸುಳ್ಳೋ, ಆದರೆ ಆ 10,000 ರೂಪಾಯಿಯ ವಿಷಯ ನೇರವಾಗಿ ನಮ್ಮನ್ನೇ ಗುರಿ ಮಾಡುತ್ತಿದೆ ಎಂದು ಅವಳಿಗೆ ಖಾತ್ರಿಯಾಯಿತು. ಪೊಲೀಸ್ ವಿಚಾರಣೆ ಎಂಬ ಮಾತು ಕೇಳಿ ಅವಳ ಕಾಲುಗಳು ನಡುಗಲಾರಂಭಿಸಿದವು. ಅವಳು ತಕ್ಷಣವೇ ಮನೆಗೆ ಓಡಿದಳು.
ಏನ್ರೀ, ಕೇಳಿದ್ರ ಸಮಾಚಾರ? ವಿಮಲಾ ಮನೆಯಲ್ಲಿ ಚಿನ್ನದ ಸರ ಮತ್ತು 10,000 ರೂಪಾಯಿ ಕಳ್ಳತನ ಆಗಿದೆಯಂತೆ. ಅವರು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರಂತೆ ಎಂದು ಗಂಡನಿಗೆ ವಿಷಯ ಮುಟ್ಟಿಸಿದಳು. ಸುಧಾಕರ್ ಬೇವತ್ತು ಹೋದ. ಅಯ್ಯೋ ದೇವರೇ, ನಾವೇನೂ ಸರ ಕದ್ದಿಲ್ಲ. ಆದರೆ 10,000 ರೂಪಾಯಿ ನಾವು ವಾಪಸ್ ಕೊಟ್ಟಿಲ್ಲ. ಈಗ ಪೊಲೀಸರು ಬಂದು ವಿಚಾರಿಸಿದರೆ ನಮ್ಮ ಮೇಲೆ ಅನುಮಾನ ಬೀಳುತ್ತೆ. ನಮ್ಮ ಮರ್ಯಾದೆ ಏನಾಗಬೇಕು? ಹೌದು ರೀ, ಮೊದಲು ಆ ದುಡ್ಡನ್ನು ಅವರಿಗೆ ವಾಪಸ್ ಕೊಟ್ಟುಬಿಡಿ. ಆಗ ನಮ್ಮ ಮೇಲೆ ಅನುಮಾನ ಬರುವುದಿಲ್ಲ ಎಂದು ಸುಧಾ ಸಲಹೆ ನೀಡಿದಳು. ಅದೇ ರಾತ್ರಿ ಸುಧಾಕರ್ ವಿಶ್ವನ ಮನೆಗೆ ಬಂದ. ಅವನ ಮುಖದಲ್ಲಿ ಆತಂಕ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ವಿಶ್ವ, ವಿಶ್ವ, ತುಂಬಾ ಕ್ಷಮಿಸು. ಆವತ್ತು ತಗೊಂಡಿದ್ದ 10,000 ರೂಪಾಯಿ ಇಲ್ಲಿದೆ. ಕೊಡೋದು ಸ್ವಲ್ಪ ತಡವಾಯಿತು. ಬೇರೆ ಖರ್ಚುಗಳು ಬಂದಿದ್ದವು. ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಎಂದು ಹಣವನ್ನು ವಿಶ್ವನ ಕೈಲಿಟ್ಟ. ಆ ಸರದ ವಿಷಯದಲ್ಲಿ ನಮಗೇನು ಗೊತ್ತಿಲ್ಲ ವಿಶ್ವ, ನಾವಂತವರಲ್ಲ ಎಂದು ತಾನಾಗಿಯೇ ಸ್ಪಷ್ಟನೆ ನೀಡಿ ಅಲ್ಲಿಂದ ಬೇಗನೆ ಹೊರಟು ಹೋದ. ವಿಶ್ವನಿಗೆ ಆಶ್ಚರ್ಯವಾಯಿತು. ಅವನು ಹಣವನ್ನು ತೆಗೆದುಕೊಂಡು ವಿಮಲಾಳ ಕೈಗಿಟ್ಟ. ಅವಳು ಮುಗುಳು ನಕ್ಕಳು. ಮರುದಿನ ಬೆಳಿಗ್ಗೆ ವಿಮಲಾ ಸುಧಾಳನ್ನು ಕರೆದು, ಅಯ್ಯೋ ಸುಧಾ, ರಾತ್ರಿಯೆಲ್ಲ ನಿದ್ದೆಯಿಲ್ಲದೆ ಹುಡುಕಿದೆ, ಕೊನೆಗೆ ಸರ ಸಿಕ್ತು. ಬಟ್ಟೆಗಳ ಮಧ್ಯೆ ಬಿದ್ದು ಹೋಗಿತ್ತು. ನಾನು ಸುಮ್ಮನೆ ಆತಂಕಪಟ್ಟುಕೊಂಡೆ. ದುಡ್ಡು ಕೂಡ ಅಲ್ಲೇ ಇತ್ತು ಎಂದು ಏನೂ ಅರಿಯದವಳಂತೆ ಹೇಳಿದಳು. ಸುಧಾಕರಿಗೂ ಸುಧಾಳಿಗೂ ತಾವು ಹೇಗೆ ಮೋಸ ಹೋದೆವು ಎಂದು ಅರ್ಥವಾಯಿತು. ಅವಮಾನದಿಂದ ಅವರ ಮುಖ ಕಪ್ಪಿಟ್ಟಿತ್ತು. ಅಂದಿನಿಂದ ಅವರು ವಿಶ್ವನ ಮನೆಗೆ ಬರುವುದನ್ನೇ ನಿಲ್ಲಿಸಿದರು. ಅವರ ಹಸ್ತಕ್ಷೇಪ, ಅವರ ಸಾದ ಕೇಳುವ ಚಾಳಿ ಎಲ್ಲವೂ ಕೊನೆಗೊಂಡಿತು. ಒಂದು ದಿನ ವಿಶ್ವ ವಿಮಲಾಳ ಬಳಿ ಹೇಳಿದ, ವಿಮಲಾ, ನೀನು ನಿಜವಾಗ್ಲೂ ಬುದ್ಧಿವಂತೆ. ನಿನ್ನಿಂದ ಇವತ್ತು ನಾನು ಒಂದು ದೊಡ್ಡ ಪಾಠ ಕಲಿತುಕೊಂಡೆ. ನನ್ನ ಮುಜುಗರದಿಂದಾಗಿ ನಾನು ಎಷ್ಟು ಕಳೆದುಕೊಳ್ಳುತ್ತಿದ್ದೇನೆ ಎಂದು ನನಗೆ ಅರಿವಾಯಿತು. ವಿಮಲ ನಗುತ್ತಾ ಹೇಳಿದಳು, ಪಾಠ ಕಲಿಯುವುದು ಸರಿ, ಆದರೆ ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಮುಜುಗರ ಒಳ್ಳೆಯ ಗುಣನೇ, ಆದರೆ ಅದು ನಮ್ಮನ್ನೇ ನುಂಗೋ ಹಾಗೆ ಆಗಬಾರದು. ನಮ್ಮ ಹಕ್ಕುಗಳನ್ನು ರಕ್ಷಿಸಿಕೊಳ್ಳಲು ಬೇಕಾದಾಗ ಇಲ್ಲ ಅಥವಾ ಸಾಕು ಎಂದು ಧೈರ್ಯವಾಗಿ ಮಾತನಾಡುವುದನ್ನು ಕಲಿಯಬೇಕು. ಅದೇ ನಿಜವಾದ ಜಾಣ್ಮೆ. ವಿಶ್ವ ಹೆಮ್ಮೆಯಿಂದ ತನ್ನ ಹೆಂಡತಿಯನ್ನು ನೋಡಿದ. ಅಂದಿನಿಂದ ಅವನು ತನ್ನ ಮುಜುಗರವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಹೆಚ್ಚು ಧೈರ್ಯವಂತನಾಗಿ ಜವಾಬ್ದಾರಿಯುತವಾಗಿ ಬದುಕಲಾರಂಭಿಸಿದ.
ಅತಿಯಾದ ಮುಜುಗರ ನಮ್ಮ ದೌರ್ಬಲ್ಯವಾಗುತ್ತದೆ. ಸ್ವಾರ್ಥಿಗಳು ಅದರ ಲಾಭ ಪಡೆಯುತ್ತಾರೆ. ಸಂದರ್ಭಕ್ಕೆ ತಕ್ಕಂತೆ ಧೈರ್ಯವಾಗಿ ಮಾತನಾಡುವುದು ಮತ್ತು ನಮ್ಮ ಹಕ್ಕುಗಳನ್ನು ಕಾಪಾಡಿಕೊಳ್ಳುವುದು ಅತ್ಯಗತ್ಯ.